मत्तबाई अण्णाजी विकासका मामा रेले मामा अंकल हा आता बाबा राजा काय नी गुप्पी म्हणतयती बाळा चोचो हाला हडिया पापा पापा रेती चोचो चोचो हाला हडिया पापा पापा आम येल्ले हरर वडीतना नी हरर वडी अंद्रे वडीतना मा नी वडी वडी अंद्रे ये वडीतना रेलाव यादु वडी சு மாவ இத மாமா இதன ಅಣ್ಣ ಒಂದು ನಿಮಿಷ ನೀವಿಬ್ರದ್ದು ನಿಂದು ತಾಯಿ ಗುಣ ನಿಂದು ತೀರೋದಿಲ್ಲ ನಾನು ಜಂಪರ್ ಕೊಡ್ಸೀನಿ ನೀರು ನಂಗ ಕೊಡ್ಸೀನಿ ಯಾ ನಾಯಸು ಸೊಂಟು ಒಳಗಿಂದ ಕೊಡ್ಸಿದ ಅವನ ಪುಣ್ಯ ಅಂತ ಅದ್ರ ಅಣ್ಣ ನಮ್ಮ ಅಣ್ಣಗಳ ಮಾತಾ ಓಕೆ ಈ ಒಂದು ವೇದಿಕೆ ಮೇಲೆ ನಮ್ಮ ಉತ್ತರ ಕರ್ನಾಟಕದ ರಾಜು ಕೋಟೆ ಬಂದ್ರೆ ಯಾವ ತರ ಮಾತಾಡ್ತಾರ ಅವ್ರತಿನಿಧಿ ಮುಡಿ ಮುಗಿದ್ಬಿಡ್ತೀನಿ ನಮ್ಮ ಕೊಡು ಕುಲಿಗಳು ಎಷ್ಟು ಜನ ಇದ್ರಿ ಚಪ್ಪಾಳು ಹಿಡ್ರಿ ಅವ್ರ ತರ ವಾಯ್ಸ್ ಕೇಳ್ರಿ ಚಪ್ಪಾಳು ರೆಡಿ ನಾ ಒಂದ್ ನಿಮಿಷ